ಮಕ್ಕಳು ಕೂಡ ಪಾಪ ಬರೀ ಕಾಲ್ನಲ್ಲಿ ಎಷ್ಟು. ಫಸ್ಟ್ ಟೈಮ್ ಪಾಪು ಜೊತೆ ಧರ್ಮಸ್ಥಳ ಟೆಂಪಲ್ ಹೋಗ್ತಾ ಇರೋದು ನಾವು. ಮಮ್ಮಿ ನೋಡ್ತಾ ಇರ್ತಾರೆ, ಸರಿ ಕುತ್ಕೊಂಡಿಲ್ಲ. ಮಂಡಿಪೇಟೆ ಮೈಸೂರು ಪಲಾವ್. ಒಂದೆರಡು ಫೋಟೋ. ಅವಳು ಒಳಗೆಲ್ಲ ಬರೋ ಸೀನಿಲ್ಲ. ಎಸ್,
1 ಗಂಟೆ 30 ನಿಮಿಷದಿಂದ.
ಎರಡು ಟೆಂಪಲ್ ಮುಗಿಸ್ಕೊಂಡ್ಬಿಟ್ವಿ. ಏನು ಬೇಕು ನೋಡಿ ಅಂತ ತೋರಿಸ್ತೀನಿ ಬನ್ನಿ. Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೂಪರ್ ಡೂಪರ್ ಆಗಿದ್ದೀರಾ ಅನ್ಕೊಳ್ತಾ ಈ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇಷ್ಟು ದಿನ ಎಲ್ಲ ವ್ಲಾಗ್ನು ಹರಿಬರಿನಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದೆ. ಇವತ್ತು ಕಾಮಾಗಿ ಸ್ಟಾರ್ಟ್ ಮಾಡ್ತಿದ್ದೀನಿ because we going for temple. So ಬೆಳಗ್ಗೆನೇ ಎದ್ದು ಫ್ರೆಶ್ ಆಗಿ ಸ್ನಾನ ಮಾಡಿ ಸ್ಯಾರಿ ಹಾಕ್ಕೊಂಡು, ಪಾಪು ಕೂಡ ಲಂಗ ಬ್ಲೌಸ್ ಹಾಕ್ಕೊಂಡಿದ್ದಾಳೆ. ಸೊ ಇಬ್ಬರೂ ರೆಡಿಯಾಗಿ, ಬೆಳಗ್ಗೆನೇ ಎದ್ದು ಅವಳಿಗೂ ರೆಡಿ ಮಾಡಿ, ನಾನು ರೆಡಿಯಾಗಿ, ನನ್ನ ಹಸ್ಬೆಂಡ್ ಕೂಡ ರೆಡಿಯಾಗಿ, ಮೂರು ಜನ ಗ್ರೀನ್ ಗ್ರೀನ್ ಆ್ಯಂಡ್ ನಾನು ಪಾಪು ಗ್ರೀನ್ ಆ್ಯಂಡ್ ಪಿಂಕಲ್ಲಿದ್ದೀವಿ. ಫಸ್ಟ್ ಟೈಮ್ ಪಾಪು ಜೊತೆ ಧರ್ಮಸ್ಥಳ ಟೆಂಪಲ್ ಹೋಗ್ತಾ ಇರೋದು ನಾವು ಮಂಜುನಾಥ ಸ್ವಾಮಿ ದರ್ಶನಕ್ಕೆ. ಅದಕ್ಕೇ ಟ್ರೆಡಿಷ್ನಲ್ ವೇರ್ ಹಾಕ್ಕೊಂಡು ಹೋಗೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿದ್ದೆ. ಸೊ it worked. ಈಗ ದೇವಸ್ಥಾನಕ್ಕೆ ಹೋಗಬೇಕು. ನಾವು ಉಜ್ಜೈನಲ್ಲಿ ರೂಮ್ ಮಾಡಿದ್ವಿ, ಹತ್ತಿರ ಇರಲಿ ಧರ್ಮಸ್ಥಳಕ್ಕೆ ಅಂತ. ಸೊ that ಹೋಗೋದಕ್ಕೆ ಈಸಿ ಆಗುತ್ತೆ. ರೆಡಿಯಾಗಿ ಸ್ಯಾರಿ ಎಲ್ಲ ಹಾಕ್ಕೊಳ್ಳೋ ಪ್ಲ್ಯಾನ್ ಇತ್ತಲ್ಲ. ಸೊ ತುಂಬ ದೂರ ಸ್ಯಾರಿ ಹಾಕ್ಕೊಂಡು ಜರ್ನಿ ಮಾಡೋದಕ್ಕಿಂತ ಹತ್ತಿರದಲ್ಲೇ ಇದ್ದರೆ ಪಾಪುಗೂ, she woke up around 6:30 ಎಬ್ಸಿದ್ದೆ. So S, ಹೀಗೆ ನಮ್ಮ ರೂಮಿಂದ ನನ್ನ ಹಿಂದೆ ನೋಡಿ ವ್ಯೂ ಹೀಗಿದೆ ಆ್ಯಂಡ್ ರೂಮ್ ಹೇಗಿದೆ ತೋರಿಸ್ತೀನಿ. ನೈಟ್ ನಾವು 11:30 ಆಗಿತ್ತು ರೀಚ್ ಆದಾಗ. We got a decent room, AC room again, because ತುಂಬಾ ಸೆಕೆ ಇಲ್ಲಿ ಎಲ್ಲ ಕಡೆ. ಹೋಲ್ ಟ್ರಿಪ್ ಎಷ್ಟು ಸ್ವೆಟ್ ಆಗಿದ್ದೀವೋ ಗೊತ್ತೇ ಇಲ್ಲ ಸೀರಿಯಸ್ಲಿ. ಎಸ್, TV ಇದೆ, AC ಇದೆ, ಕಿಂಗ್ ಸೈಜ್ ಕಾಟ್ ಕೂಡ ಇತ್ತು ನಮಗೆ. ಮೂರು ಜನಕ್ಕೆ ವೆರಿ ಸಫಿಷಿಯಂಟ್, ಸ್ಪೇಷಿಯಸ್ ಆಗಿತ್ತು. ಕಂದಮ್ಮ, show your dress, say hi. Hi ಮಾಡಿ, ಹಾಯ್ ಎವ್ರಿವನ್. ಸೊ ಕಂದಮ್ಮ ಕೂಡ ಬೆಳಿಗ್ಗೆನೇ ಎದ್ದು ರೆಡಿಯಾಗಿದೆ ನನ್ನಮ್ಮ ಬಂಗಾರಿ. ಹಾಯ್ ಮಾಡಿ ಕಂದ, ಗುಡ್ ಮಾರ್ನಿಂಗ್ ಹೇಳಿ. Say good morning. ಹೇಳಲ್ಲ, ಕ್ಯಾಮ್ರಾ ಇದ್ದರೆ ಏನು ಹೇಳಲ್ಲ. So we have a decent couch here, table ಇದೆ, ನಮ್ಮ ಸೂಟ್ ಕೇಸ್ ಇಲ್ಲಿದೆ. ಹೊರಡೋದೆ ಈಗ. ಸೊ ಈಗ ಟೆಂಪಲ್ ರೀಚ್ ಆದಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಆಬ್ವಿಯಸ್ಲಿ ಒಳಗೆ ಎಷ್ಟು ಮಟ್ಟಿಗೆ ನಾನು ವ್ಲಾಗ್ ಮಾಡ್ಬೋದು ಗೊತ್ತಿಲ್ಲ. ಎಲ್ಲಿವರೆಗೂ ಕ್ಯಾಮ್ರಾ ಅಲೌಡ್ ಇದೆ ಅಲ್ಲಿವರೆಗೂ ವ್ಲಾಗ್ ಮಾಡಿ ತೋರಿಸ್ತೀನಿ ನಿಮಗೆ. ಸೊ ರಾಹುಲ್ ಕೂಡ ಹೆಲ್ಪ್ ಮಾಡಿದ್ರು ನಂಗೆ ಸ್ಯಾರಿ ಉಡೋಕ್ಕೆ. ಇಲ್ಲಿದೆ, ನೆರಿಗೆ ಎಲ್ಲ ಕಾಣಿಸ್ತಾ ಇಲ್ಲ, ಹೇಗೋ ಉಟ್ಕೊಂಡಿದ್ದೀನಿ. ಸೊ ಹೀಗಿದೆ ನನ್ನ ಪಿಂಕ್ ಆ್ಯಂಡ್ ಗ್ರೀನ್ ಸ್ಯಾರಿ. ಮಮ್ಮಿ ನೋಡ್ತಾ ಇರ್ತಾರೆ, ಸರಿ ಉಟ್ಕೊಂಡಿಲ್ಲ ಅಗೇನ್. ಬಟ್ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ I get there. So ಇವತ್ತಿಗೆ ಇಷ್ಟು ಉಟ್ಕೊಂಡಿದ್ದೀನಿ. ಬನ್ನಿ ಟೆಂಪಲ್ಗೆ ಹೋಗೋಣ.
ಹಾಯ್. <laughs> ಆಗ ವಾಕ್ ಮಾಡೋದು ಬಂಗಾರಿ ನೀನು. ನಮ್ಮ ಮಾವ ಹೇಳ್ತಿದ್ದಾರೆ, ನಿನ್ನೆವರೆಗೂ ಇಂಗ್ಲೀಷ್ ಹುಡುಗಿ, ಇವತ್ತು ಗೌರಮ್ಮ. ಏ ಬಿದೋಗ್ತೀಯ ಕಂದಮ್ಮ, ಈಗ ತಾನೇ ಬಿದ್ದಿ. ಅಲ್ಲಿ ತಾತ ಹತ್ರ ಹೋಗಲ್ವಾ? ಅಲ್ಲೋಡಲ್ಲಿ ತಾತ ಹತ್ರ. ಗೌರಮ್ಮ, ಸ್ಲೋ ಸ್ಲೋ ನಡಿಬೇಕು ಹಂಗೇನೆ. ಅದಕ್ಕೆ ಹೇಗಿದ್ರೆ ಇಷ್ಟು ರೆಡಿ ಆಗಿದೆ, ಒಂದೆರಡು ಫೋಟೋ ತೆಕ್ಕೊಂಡು ಹೋಗ್ಬಿಡೋಣ ಅಂತ. ಅಡಿಕೆ ತೋಟ ಎಷ್ಟು ಚೆನ್ನಾಗಿದೆ ನೋಡಿ. ಬಟ್ ತುಂಬಾನೇ ಶೆಕೆ, ಈಚೆ ಬರ್ತಿದ್ದಂಗೆ ಶೆಕೆ, ಹೊರಗೆ ತುಂಬಾನೇ ಶೆಕೆ ಇದೆ, ಶೆಕೆ. ಸೊ ಒಂದೆರಡು ಫೋಟೋ. ಧರ್ಮಸ್ಥಳ ಟೆಂಪಲ್.
ನೋಡ್ ಬನ್ನಿ.
ಫಂಕ್ಷನ್ ಇದೆ ಅನ್ಸುತ್ತೆ ಅಲ್ಲಿ. ಎಲಿಫೆಂಟ್ ಕೂಡ ನಿಂತಿದೆ. ನೋಡೋಣ, ತೋರಿಸ್ತೀನಿ ಆ ಕಡೆ ಹೋದಾಗ. ಎಲಿಫೆಂಟ್ ನೋಡಲ್ಲಿ, ಅಲ್ಲಿ ಎರಡು ಎಲಿಫೆಂಟ್ ಇದೆ. ಆ ಪುಟಾಣಿ ಎಲಿಫೆಂಟ್ ಇತ್ತಲ್ಲ, ಅದೇ ಅನ್ಸುತ್ತೆ, ತರಲೆ ಮಾಡ್ತಾ ಇದೆ ಅಲ್ಲೂನು. ಹೆಂಗ್ ಮಾಡ್ತಾ ಇದೆ ಎಲಿಫೆಂಟು? ಹೆಂಗ್ ಮಾಡ್ತಾ ಇದೆ ಕಂದಮ್ಮ? ಬ್ಯಾಗ್ ಎತ್ಕೊಂಡ್ಬಿಟ್ಟಿದೆ, ನೀರೆಲ್ಲ ಬೇಕಲ್ಲ ಪಾಪುಗೆ ಅಂತ. ಹಂಗ್ ಮಾಡ್ತಾ ಇದ್ಯಾ ಕಂದಮ್ಮ? ನನ್ ಕಂದಮ್ಮ ಇದು. ಫುಲ್ ಗಾಡಿ ಎಲ್ಲ ಪಾರ್ಕ್ ಮಾಡಿ ಬಂದು ಈಗ ಹೋಗೋಣ ಒಳಗೆ. ಅಷ್ಟು ಕ್ಯೂ ಇದೆ. Somebody has come here. ನೋಡಿ, ಎಲ್ರಿಗೂ ಸೋರೋಗ್ತಾ ಇದೆ ಪಾಪ. ಲಂಗ ಬ್ಲೌಸ್ ಎಲ್ಲ ಹಾಕಿ ಕಂದಮ್ಮಗೆ. ಸೊ ಇಲ್ಲೇ ಇದೆ ನೋಡಿ ವೀರೇಂದ್ರ ಹೆಗ್ಡೆ ಅವರ ಮನೆ. ಎಷ್ಟು ಚೆನ್ನಾಗಿದೆ ಮನೆ, ಟೆಂಪಲ್ ಸೈಡಲ್ಲೇ. ಕಂದಮ್ಮ, ಓ ಫುಲ್ ಡ್ಯಾನ್ಸ್ ಅಲ್ಲಿ, ಡ್ಯಾನ್ಸ್ ಮೂಡಲ್ಲಿದೆ.
ಎಲ್ಲಿ ಕಂದ? ಡ್ಯಾನ್ಸ್ ಡ್ಯಾನ್ಸ್ ಹೆಂಗ್ ಮಾಡ್ತಾ ಇದಾರಮ್ಮ? ಮಕ್ಕಳು ಕೂಡ ಪಾಪ ಬರೀ ಕಾಲ್ನಲ್ಲಿ ಎಷ್ಟು ದೂರದಿಂದ ಡ್ಯಾನ್ಸ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ಎಷ್ಟು ಪುಟ್ ಪುಟಾಣಿ ಮಕ್ಕಳೆಲ್ಲ ಇದ್ದಾರೆ. ಇದು ಶೋಭಾಯಾತ್ರೆ ಅಂತ. ಇವತ್ತು ಹೋಲ್ ಡೇ ಪ್ರೋಗ್ರಾಮ್ ಇರುತ್ತಂತೆ. ಬೇರೆ ಬೇರೆ ಜಿಲ್ಲೆಯಿಂದ ಎಲ್ಲ ಮಕ್ಕಳು ಬಂದು ಬೇರೆ ಕಡೆ ಎಲ್ಲ ಫಸ್ಟ್ ಕಾಂಪಿಟೇಷನ್ ಆಗಿ ಇಲ್ಲಿ ಇವತ್ತು ಫೈನಲ್ ಡೇ ಶೋಭಾಯಾತ್ರೆ ಮಾಡ್ತಾ ಇದ್ದಾರೆ ಅಂತೆ. ಮಕ್ಕಳು ಎಲ್ಲ ಸೆಲೆಕ್ಟ್ ಆಗಿರೋ ಬೇರೆ ಬೇರೆ ಸ್ಕೂಲ್, ಬೇರೆ ಬೇರೆ ಜಿಲ್ಲೆಯಿಂದ ಬಂದಿರೋ ಮಕ್ಕಳೆಲ್ಲ. ಎಷ್ಟು ಚಿಕ್ಕ ಚಿಕ್ಕ ಮಕ್ಕಳು ಇಷ್ಟು ಬಿಸಿಲಲ್ಲಿ ಬರೀ ಕಾಲ್ನಲ್ಲಿ ಡ್ಯಾನ್ಸ್ ಆಡ್ತಾ ಹೋಗ್ತಾ ಇದ್ದಾರೆ. ಹಾಡು ಹೇಳ್ತಾ ಎಲ್ಲ ಥರನೂ ಶೋಕೇಸ್ ಮಾಡ್ತಾ ಇದ್ದಾರೆ. Special entry. ಅಬ್ಬಾ, ಸುರಿದೋಗಿದೆ ಕಂದಮ್ಮ. Show your face. So ಮುಗಿಸ್ಕೊಂಡು ಬಂದ್ವಿ ಇವಾಗ ದರ್ಶನ. ಪಾಪು ಇಲ್ಲ ಡ್ಯಾನ್ಸ್ ಮಾಡ್ತಾ ಇದ್ದಾಳೆ. ಸ್ವೆಟ್ ಆಗೋಗಿದೆ ಅಂದರೆ ಹಂಗಿಂಗಲ್ಲ ಸೋರ್ತಾ ಇದ್ವಿ ನಾವೇ, ಜಾಸ್ತಿ ಸ್ವೆಟ್ ಆಗ್ತಾ ಇದ್ವಿ ಅನಿಸ್ತು. ಮುಂಚೆ ಎಲ್ಲ ಹಿಂಗೆಲ್ಲ ಸ್ವೆಟ್ ಆದವರೇ ಎಲ್ಲ. ನಾವು ಮುಗಿಸ್ಕೊಂಡು ಈಗ ಕುಕ್ಕೆಗೆ ಹೊರಡ್ತಾ ಇದ್ದೀವಿ. ಮಧ್ಯದಲ್ಲಿ ಒಂದು ಬ್ರೇಕ್ ತೊಗೊಳ್ಬೋದು. ನಾನು ಬ್ರೇಕ್ಫಾಸ್ಟ್ ಸರಿಯಾಗಿ ಮಾಡೋಕ್ಕೆ ಹೋಗಲಿಲ್ಲ. ಪೊಂಗಲ್ ತೊಗೊಂಡು ಪಾಪುಗೆ ತಿನ್ನಿಸ್ದೆ. ಒಂದು ಎರಡು ನಾಲ್ಕು ನಾಲ್ಕೈದು ಸ್ಪೂನ್ ಬಿಟ್ಟಿದ್ಲು, ಅದನ್ನೇ ನಾನು ತಿನ್ಕೊಂಡು ಬಂದ್ಬಿಟ್ವಿ. ನನಗೆ ದೇವಸ್ಥಾನ ಮುಗಿಸ್ಕೊಂಡ್ಬಿಡ್ಬೇಕಿತ್ತು, ಲೇಟ್ ಆಗುತ್ತೆ ಅಂತ ಹೇಳಿ. Because ಇವತ್ತು ಲಾಂಗ್ ಡೇ ಅಲ್ಲ, ಜರ್ನಿ ಜಾಸ್ತಿ ಇರುತ್ತೆ, ಪಾಪು ಸುಸ್ತಾಗ್ತಾಳೆ ಅಂತ. ಜಂಪ್ ಜಂಪ್ ಮಾಡ್ತಾ ಇದ್ದೀರಾ ಕಂದ? ಸೂಪರ್ ಎನರ್ಜಿ ನನ್ನ ಕಂದಮ್ಮಗೆ. ಅದು ಎಷ್ಟು ಎನರ್ಜಿ ಆಗಿ ಡ್ಯಾನ್ಸ್ ಮಾಡ್ಕೊಂಡಿರುತ್ತೆ, ಸೆಕೆ ಆದರೂ ಎಲ್ಲ ಆದರೂ. ಅವಳು ನಡೆಯೋಕೆ ಬಿಟ್ಬಿಟ್ರೆ ಖುಷಿ ಅವಳಿಗೆ. ಸೊ ಹೀಗಿತ್ತು ನಮ್ಮ ಧರ್ಮಸ್ಥಳ ದರ್ಶನ. ಚೆನ್ನಾಗಾಯಿತು, ತುಂಬಾ ಖುಷಿ ಆಯಿತು. ಇವತ್ತೆಲ್ಲ ಏನೇನೋ ಸ್ಪೆಷಲ್ ಪೂಜೆ, ಆರತಿ, ಅಭಿಷೇಕ ಎಲ್ಲ ನಡೀತಾ ಇತ್ತು. ಚೆನ್ನಾಗಿ ಅನಿಸ್ತು.
ಬೇಡ, ಗಾಡಿ ಬರ್ತದೆ.
ಅವಳೇ ವಾಪಸ್ ಬರ್ತಾರೆ. ನಾವು ದರ್ಶನ ಮುಗಿಸ್ಕೊಂಡ್ ಬರೋಷ್ಟೊತ್ತಿಗೆ ಎಲಿಫೆಂಟ್ಸ್ ಕೂಡ ವಾಪಸ್, ಆನೆಗಳು ಇಲ್ಲೇ ಬಂದಿದ್ದಾವೆ. ಆ ಚಿಕ್ಕದೇ ಕ್ಯೂಟ್ ತರ್ಲೆ.
ಹಿಡ್ಕೊ.
ಹೇಗ್ ಮಾಡುತ್ತಮ್ಮ ಎಲಿಫೆಂಟ್?
ಹಾಲು ಕುಡಿತಾರೆ ಅಲ್ಲಿ, ಹಾಲು ಕುಡಿತಾರೆ.
ಅದ್ ಪೋಸ್ ಮಾಡ್ತಾ ಇದೆ ಕ್ಯಾಮ್ರಾಗೆ ನೋಡು, ಡ್ಯಾನ್ಸ್ ಮಾಡ್ಕೊಂಡು.
ನಮಸ್ತೆ ಮಾಡ್ಬಿಡ್ಕಂದ ಜಾಣೆ. ಮಾಮಿ ಬಾಯ್ ಬಾಯ್. ಎಲಿಫೆಂಟಿಗೆ ಬಾಯ್ ಮಾಡಿದ್ರಾ? ಪಾಪು ಜೊತೆ ಧರ್ಮಸ್ಥಳ ಕಂಪ್ಲೀಟ್ ಆಯಿತು, ಚೆನ್ನಾಗಾಯಿತು. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಇವಾಗ ನಡ್ಕೊಂಡು ಪಾರ್ಕಿಂಗ್ ಹತ್ರ ಹೋಗ್ತಾ ಇದ್ದೀವಿ. ಸ್ಯಾರಿ ಅದು ಹೆಂಗೆಂಗೋ ಉಟ್ಕೊಂಡು ನಡಿಯೋಕ್ಕಾಗ್ತಾಯಿಲ್ಲ. ಕುಕ್ಕೆಗೂ ಹೋಗಬೇಕು, ಅಲ್ಲೂ ಕೂಡ ಡ್ರೆಸ್ ಕೋಡ್ ಇದೆ. ಸೊ ಅದಾದಮೇಲೆ ಎಲ್ಲಾದರೂ ಡ್ರೆಸ್ ಚೇಂಜ್ ಮಾಡಿಬಿಡ್ಬೇಕು, ಇಲ್ಲಾಂದರೆ ಪಾಪುಗೆ ತಿನ್ಸೋದಿಲ್ಲ, ತುಂಬಾ ಕಷ್ಟ ಸ್ಯಾರಿನಲ್ಲಿ. ಬೆಳಿಗ್ಗೆನೂ ಕಷ್ಟ ಆಯಿತು. ಸೊ ಅದಕ್ಕೋಸ್ಕರ ನಂಗೆ breakfast time, lunch time, dinner time ಎಲ್ಲ ನಾನು ಅಷ್ಟಾಗಿ ತೋರ್ಸೋಕ್ಕಾಗಲ್ಲ. ಅವಳಿಗೆ ತಿನ್ನಿಸಿ ಹರಿಬರಿಲಿ ನಾನು ತಿಂದು ಹೊರಡಬೇಕಾಗತ್ತೆ. ಅದಕ್ಕೆ ನಮ್ಮ dress change. Show your new dress. Wow, beautiful. Did you like it? ಅವಳು ಒಳಗೆಲ್ಲ ಬರೋ ಸೀನಿಲ್ಲ. She loves nature. ಬೀಳ್ತ್ಯಾ ಬೀಳ್ತ್ಯಾ ಬೀಳ್ತ್ಯಾ, ಸ್ಲೋ. ಬ್ರೇಕ್ಫಾಸ್ಟ್ ಮಾಡಿಲ್ಲ, we stop for dosa. ನೀರು ದೋಸೆ ತಿಂತಾ ಇದ್ದೀವಿ. Second round of breakfast, mine first round of breakfast. So ಚೆನ್ನಾಗಿದೆ ನೀರು ದೋಸೆ, ಸ್ವಲ್ಪ ಚಟ್ನಿ ಖಾರ ಖಾರ. ಕುತ್ಕೊಂಡು ನೋಡ್ತಾ ಇರೋದು ವಡೆ ತಿನ್ಕೊಂಡು. ಬಾಯ್. ಒಂದು ರೌಂಡ್ ನಿದ್ದೆ ಮಾಡಿ ಎದ್ದು ಕುಕ್ಕೆ ರೀಚ್ ಆಗಿದ್ದೀವಿ ಈಗ. ಸೊ ಎಸ್, ಹೀಗಿದೆ ಇಲ್ಲಿ ಶಾಪಿಂಗ್ ಏರಿಯಾ ಎಲ್ಲ. ಬರ್ತಾ ಹೋಪ್ಫುಲಿ ಏನಾದರೂ ತೊಗೊಂಡ್ರೆ ತೋರಿಸ್ತೀನಿ. ಪಾಪಗೆ ಏನಾದರೂ ಬೇಕು ಅಂದರೆ ಅವಳು, ಇಲ್ಲಾಂದರೆ ಇವಾಗ ಸುಮ್ಮ ಸುಮ್ಮನೆ ಎಲ್ಲ ಏನು ತೊಗೊಳಕ್ಕೆ ಹೋಗಲ್ಲ. ಟೆಂಪಲ್ ಒಳಗಿದ್ವಿ. ಎಲ್ಲ ಕಡೆ ಬೇವರದೇ ಆಯ್ತು ಬಂಗಡಿ.
ಅವನು ಲುಂಗಿ ಹಾಕ್ತಾರೆ ಎಲ್ಲದರಲ್ಲೂ ಇವಾಗ.
ಕ್ರಾಪ್ ಟಾಪ್ ಆಗಿ ಹೋಗಿದೆ. ಏ ಕಳ್ಳ
ಇಂಟರ್ನೆಟ್.
ಕಳ್ಳ, ಹಂಗ್ ಮಾಡ್ತಾ ಇದ್ಯಾ ಅಂಬ? ಅವಳ ಬೊಟ್ಟೆಲ್ಲ ಬಿದ್ದೋಗಿದೆ. Clap clap, you happy?
1 ಗಂಟೆ 30 ನಿಮಿಷದಿಂದ 3 ಗಂಟೆ 30 ನಿಮಿಷದವರೆಗೆ.
Sit sit ಕಂದಮ್ಮ, ಸಿಟ್ ಬಂಗಾರಿ.
ದರ್ಶನಾನಂತರ ಭಕ್ತಾದಿಗಳು ಪ್ರಸಾದ.
ನಿಮಗೆ ಎಷ್ಟು ಎಷ್ಟು ಆಟ ಸಾಮಾನು ಬೇಕು ಕಂದಮ್ಮಗೆ? 5. ಏನೇನ್ ಬೇಕು? ಅಲ್ಲ ಹೋಗೋಣ. ಅಂಬ ಬೇಕಾ? ಅಂಬ ಆಟ ಸಾಮಾನು ಅಲ್ಲ ಕಂದ, ಅಂಬ ಬೇಕಾ? ಹಂಗ್ ತಿನ್ನತ್ತ ಅಂಬ.
ಕುಕ್ಕೆನಲ್ಲೂ ದರ್ಶನ ಆಯಿತು. ಪಟ ಪಟ ಅಂತ ಟೈಮ್ 1 ಗಂಟೆ, 1 ಗಂಟೆ ಅಷ್ಟೊತ್ತಿಗೆ ಎರಡು ಟೆಂಪಲ್ ಮುಗಿಸ್ಕೊಂಡ್ಬಿಟ್ವಿ. ಬೆಳಗ್ಗೆ 7 ಗಂಟೆಗೆ ರೆಡಿ ಆಗಿ ಹೊರಟಿದ್ರಿಂದ ಏನೋ ಎಲ್ಲ ಹೆಲ್ಪ್ ಆಯಿತು. ಅಷ್ಟು ಬೇಗ ಎದ್ದು ಎಲ್ಲ ಸ್ನಾನ ಮಾಡ್ಕೊಂಡು ರೆಡಿ ಆಗಿದ್ದಕ್ಕೂ ಹ್ಯಾಪಿ. ಆಟ ಸಾಮಾನು ಬೇಕಾ? ಹಾಂ, ಬೇಕು, 5 ಬೇಕು ಅಂದ್ಲು.
ಏನಾದ್ರು ಬೇಕಾ ಮಗನೇ?
ಏನು ಬೇಕು ನೋಡಿ?
ಏನ್ ಬೇಕು? ಯಾವುದು ಗೋ? ಯಾವುದು?
ಯಾವುದು?
ಸುಮ್ಮನೆ ಯಾವುದೋ ಒಂದು ತೋರ್ಸಲ್ಲ.
ಸುಮ್ಮನೆ ಏನೋ ಒಂದು ತೋರಿಸ್ತಾ ಇದೆಯಾ ಕಂದ. ಎರಡು ಸರ ತೊಗೊಳ್ತಾ ಇದ್ದೀನಿ ಪಾಪುಗೆ, ಎಲ್ಲಾದರೂ ಹೊರಗೆ ಬಂದಾಗ ಹಾಕೋದಕ್ಕೆ. ಬ್ಯಾಂಗ್ಳೂರ್ನಲ್ಲೇ 20 ರೂಪಾಯಿಗೋ 10 ರೂಪಾಯಿಗೋ ಸಿಕ್ಬಿಟ್ಟಿರೋದು, ಮ್ಯಾಕ್ಸಿಮಮ್ 20-30 ರುಪೀಸ್ ಒಳಗೆ. 50-50 ರೂಪಾಯಿ ಕೊಟ್ಟು 100 ರೂಪಾಯಿ ಕೊಟ್ಟು ತೊಗೊಂಡಿದ್ದೀನಿ. ಏನೋ ಒಂದು ನೆನಪಿಗಷ್ಟೇ. ಅದು ಗೋಲ್ಡ್ ಹಾಕೋಕ್ಕಾಗಲ್ಲ, ಹೊರಗೆಲ್ಲ ಬಂದಾಗ ಲಂಗ ಬ್ಲೌಸ್ ಹಾಕಿದ್ನಲ್ವಾ, ಸೊ ಈ ಥರದ್ದು ಹಾಕ್ಬೋದು ಅಂತ ತೊಗೊಂಡೆ. ಏನೋ 1 ಗಂಟೆಲಿ ನಾನು ವ್ಲಾಗ್ ಸ್ಟಾಪ್ ಮಾಡಿದ್ದು, ಅದಾದಮೇಲೆ ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಪಾಪುಗೆ ಊಟ ಮಾಡಿಸಿ ನಾನು ಮಾಡಿ ತುಂಬಾ ಟಯರ್ಡ್ ಆಗೋಗಿತ್ತು. ಸೊ ಈಗ ಡಿನ್ನರಿಗೆ ಸ್ಟಾಪ್ ಮಾಡಿದ್ದೀವಿ. ಪಾಕಶಾಲೆನಲ್ಲಿ ಪಾಪುಗೆ ಏನಾದರೂ ತೊಗೊಳ್ಳೋಣ ಅಂತ. ಪಕ್ಕದಲ್ಲಿ ನಾವು ಮಂಡಿಪೇಟೆ ಪಲಾವ್ ಫಸ್ಟ್ ಟೈಮ್ ಟ್ರೈ ಮಾಡ್ತಾಯಿದ್ದೀವಿ, ಮಾಡಿರಲಿಲ್ಲ, ಈ ಕಡೆ ಬಂದಿರಲಿಲ್ಲ. ಸೊ ಹೇಗಿರೋದು ಫುಡ್ ಅಂತ ತೋರಿಸ್ತೀನಿ ಬನ್ನಿ. ಫುಲ್ ಜನ ಪಾಕಶಾಲೆನಲ್ಲಿ. ಮುಂಜಾನೆ ರಾಹುಲ್ ಬೀಡ ಪಾರ್ಸೆಲ್ ತೊಗೊಂಡ್ಬಿಟ್ಟಿದ್ದಾರೆ, ತಿಂದ ತಕ್ಷಣ ಅಲ್ಲಿ ಊಟ ಆದ ತಕ್ಷಣ ತೊಗೊಳಕ್ಕೆ. ಇಲ್ಲಿ ನೋಡಿ ಮಕ್ಳಿಗೆ ಅಟ್ರಾಕ್ಷನ್ಗೆ ಏನೇನು ತಿಂಡಿ, ಸ್ನ್ಯಾಕ್ಸು, ಆಟ ಸಾಮಾನೆಲ್ಲ ಇಟ್ಬಿಟ್ಟಿದ್ದಾರೆ ಇಲ್ಲಿ.
ಪಾರ್ಸಲ್.
ಇಲ್ಲ, ರೆಡಿ ಮಾಡ್ತಾರೆ ಪಾರ್ಸೆಲ್. ಪಾಪಕ್ಕೆ ದೋಸೆ ಹೇಳಿನಿ. ಪಾಕಶಾಲೆ ಇಲ್ಲಿದೆ, ಮಂಡಿಪೇಟೆ ಪಲಾವ್ ತೋರಿಸ್ತೀನಿ. ವಾಕಬಲ್ ಡಿಸ್ಟೆನ್ಸಲ್ಲೇ ಎರಡು ಹೋಟೆಲ್ ಇದೆ. Mandipete Mysore pulao, veg and non veg. But ತುಂಬ ಆಪ್ಷನ್ಸ್ ಇಲ್ಲ, ವೆರಿ ಲಿಮಿಟೆಡ್ ಆಪ್ಷನ್ಸ್. ಸೊ ಒಳಗಡೆ ಈ ರೀತಿ ಇದೆ. ಬೀದೋಗ್ತ್ಯಾ ಅಪ್ಪು? ಹೀಗಿದೆ. ಚಿಕನ್ ರೈಸ್ ತೊಗೊಂಡಿದ್ದೀನಿ ನಾನು. ಚಿಕನ್ ಪಲಾವ್ ಅಂದರೆ ಚಿಕನ್ ಕೂಡ ಇರುತ್ತೆ ಅದರಲ್ಲಿ, ರೈಸ್ ಅಂದರೆ ಕುಷ್ಕ ಥರ. ಸೊ ಟೇಸ್ಟ್ ಇಷ್ಟ ಆಯಿತು, ಸೊ ನಾನು ಬಿರಿಯಾನಿನೇ ತೊಗೊಂಡಿದ್ದೀನಿ. ನಾನು ತಿನ್ನೋ ಅಷ್ಟೊತ್ತಿಗೆ ಲಾಲಿಪಾಪ್ ಖಾಲಿ ಬಿಡಿದೆ. ಸೊ ಕಬಾಬ್ ಆರ್ಡರ್ ಮಾಡಿದ್ದೀವಿ, ತೋರಿಸ್ತೀನಿ ಹೇಗಿದೆ ಅಂತ. ಸೊ ಚಿಕನ್ ಕಬಾಬ್ ಈ ರೀತಿ ಇದೆ. ಟೀ ಮನೆ ಬಂತು.
ಯಾಕೆ ಚಿನ್ನಿಮ್ಮ, ಯಾಕೆ ಅಳ್ತಾ ಇದ್ದೆ?
ಯಾರದು ಯಾರದು? ಅಯ್ಯೋ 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 ಅಯ್ಯೋ.
ಅಯ್ಯಯ್ಯೋ, ಈ ವಾರ ಬರ್ಲಿಲ್ವ ಮನೆಗೆ ನೀನು? ಅದಕ್ಕೆ ಹೇಳ್ತಾ ಇದ್ದ.
ಬಾರ ಬಂಗಾರಿ, ಬಾ, ಪಪ್ಪ ಕಾಯ್ತಾ ಇದ್ದೆ, ಹೋಗೋಣ.
ಹೋಗ್ ಮನೆಗೆ ಹೋಗು. ಸಿನಿಮಾ.
ಪಪ್ಪ ಹತ್ರ ಹೋಗೋಣ, ಕಮ್. ಪಪ್ಪ.
ನೀನು ತಗೋ, ನೀನು ತಗೋ, ಬೇಡ.
ಒಂದು ಸ್ಪೂನ್ ತಿನ್ಲು, ನೀನು ಒಂದು ಸ್ಪೂನ್ ತಿನ್ಬೇಕು ಇವಾಗ. ಬೇಡ, ಸ್ಟಾಪ್ ಅಂತ ರೆಡಿ ಅದು. ಶಬಡಿ ಧರ್ಮಸ್ಥಳ ಕುಕ್ಕೆ ಎಲ್ಲ ಮುಗಿಸ್ಕೊಂಡು ನೈಟ್ ಮನೆಗೆ ಹೋಗಿ ಹೋದಾಗ 10:30 ಆಗಿತ್ತು. ಬೆಳಿಗ್ಗೆ 7 ಗಂಟೆಗೆ ಎದ್ದವಳು, ಇವಾಗ 9 ಗಂಟೆ, ಬಿಡ್ತಾನೆ ಇಲ್ಲ ಪಾಪ. ನೆನ್ನೆ ಡ್ರೈವ್ ಮಾಡುವಾಗ ರಾಹುಲ್ನ ಬಿಟ್ಟಿಲ್ಲ, ರಾಹುಲೇ ಬೇಕು ಅಂತ ನಗ್ತಾಳೆ. ಇವತ್ತು ಬೆಳಿಗ್ಗೆ ನನ್ನ ಬಿಡ್ತಾ ಇಲ್ಲ, 7 ಗಂಟೆಯಿಂದ ನಾನೇ ಬೇಕು, ಎತ್ಕೊಂಡೇ ಇರಬೇಕು ಅಂತ. ಸೊ ಅದಾದಮೇಲೆ ಮಮ್ಮಿ ನೋಡ್ಬಿಟ್ಲು, ಮಮ್ಮಿ ಕಾಲ್ ಮಾಡಿದ್ದೆ, ಅಮ್ಮಮ್ಮ ಬೇಕು ಅಂತ ಶುರು ಮಾಡ್ಕೊಂಡ್ಲು. ನೀನು ಮಾಡ್ರೋ ಉಪ್ಪಿಟ್ಟು ಹಂಗಂಗೆ ತಿಂತಾ ಇದ್ದಾಳೆ ಮಮ್ಮಿ. ನೋಡಲ್ಲಿ, ನಾನು ಮಮ್ಮಿಗೆ ಹೇಳಿ ಪಾಪ ಅವಳು ತರಕಾರಿ ತಿಂದಿಲ್ಲ ಅಲ್ವಾ ಸರಿಯಾಗಿ ಅಂತ ಹೇಳಿ ಕಿಚಡಿ ಮಾಡಿಸ್ತೇವೆ, ವೆಜಿಟೇಬಲ್ ಕಿಚಡಿ ಮಾಡು ಮಮ್ಮಿ, ಬರ್ತಾ ಇದ್ದೀನಿ ಅಳ್ತಾ ಇದ್ದಾಳೆ ಅಂತ.
ಏಯ್,
ಅವ್ರ ಅಮ್ಮಮ್ಮ ನೋಡ್ಬಿಟ್ಟು ಫುಲ್ ಅಳು, ನಡಿ ಹೋಗೋಣ ಅಮ್ಮಮ್ಮ ಮನೆಗೆ ಅಂತ. ಸರಿ, ಅದಕ್ಕೆ ರಾಹುಲ್ ಬಂದು ಬಿಟ್ಬಿಟ್ಟು ಹೋದರು. ಈಗ ನಾನು ಇವತ್ತು ಲೀವಲ್ಲೇ ಇದ್ದೆ, because rest ಮಾಡಬೇಕು ಅಂತ ಹೇಳಿ.
ಪಾಪನ
ಆ್ಯಂಡ್ ವೀಕ್ ಡೇಸ್ ನನಗೆ ವೀಡಿಯೋ ಹಾಕೋದಕ್ಕೆ ಟೈಮು ಸಿಗಲ್ಲ.
ಚಿನ್ನ
ಒಂದಿನ ರೆಸ್ಟ್ ಅನ್ನೋದಕ್ಕಿಂತ ವೀಡಿಯೋಸ್ ಎಲ್ಲ ಸಾರ್ಟ್ ಔಟ್ ಮಾಡ್ಕೋಬೇಕು, ವೀಡಿಯೋಸ್ ಅಪ್ಲೋಡ್ ಮಾಡೋದಕ್ಕೋಸ್ಕರ.
ಏನು ಹಂಗೆ ಹಂಗೆ ಮಾಡ್ದ, ಹಿಂಗೆ ಹಿಡ್ಕೊಂಡು ನಿಂತಿತ್ತಪ್ಪ ಪಾಪ.
ಸೊ ಎಸ್, ಹೀಗಿತ್ತು ನಮ್ಮ 4 ಡೇಸ್ ಟ್ರಿಪ್.
ಟಿಫನ್ ಮಾಡಮ್ಮ.
ಪಾಪ ಸ್ವಲ್ಪ ಈವ್ನಿಂಗ್ ಟೈಮ್ ಅವಳಿಗೆ ಆಟ ಆಡೋ ಟೈಮ್, ಯೂಶ್ವಲಿ ಈವ್ನಿಂಗ್ ಅವಳು ಔಟ್ಡೋರ್ ಆಟ ಆಡ್ತಾಳೆ. ಸೊ ಕಾರಲ್ಲಿದ್ದಾಗ ಸಿಕ್ಕಾಪಟ್ಟೆ ಅಳು ಗಲಾಟೆ ಮಾಡ್ತಾಯಿದ್ಲು. Otherwise she enjoyed, we made sure she enjoys. So Rahul ಕೂಡ ಸಕ್ಕ ಸಪೋರ್ಟಿವ್ ಆಗಿ ಅವಳನ್ನ ಎತ್ಕೊಂಡು ನಾನು ತಿನ್ಸೋವರೆಗೂ ನನಗೆ ತಿನ್ಸೋದು ಎಲ್ಲ ಮಾಡಿಕೊಂಡು it was good, we had fun. ಸ್ವಲ್ಪ ಟೈರಿಂಗ್ ಆಬ್ವಿಯಸ್ಲಿ. ತಿಂತೀನಿ ಮಮ್ಮಿ 2 ಮಿನಿಟ್ಸ್. ಸೊ ಟೈಮ್ ಸರಿಯಾಗಿ ಊಟ ಮಾಡಿ 4 ದಿನ ಆಗೋಯ್ತು. ಇವಾಗ ಫೈನಲಿ ಮಮ್ಮಿ ತಿನ್ಸ್ಕೋತಾರೆ ಈ ಸುಬ್ಬಿಗೆ, ನಾನು ತಿಂತೀನಿ ಇವಾಗ ನನ್ನ ಊಟ ನಾನು ನನ್ನ ಟೈಮಲ್ಲಿ ಟು ನಿನ್ನ ಜೊತೆ.
ಅಲ್ಲ, ನೀನು ಮಾಡಿದ್ದೀನಿ ಉಪ್ಪಿಟ್ಟು
ಆ ಕಡೆ ಹೋಗ್ಬಿಡ.
ಮಾಡಿಲ್ಲ.
ಸೊ ಎಸ್, ಚೆನ್ನಾಗಿತ್ತು. ಏನೋ I was scared, ಅಷ್ಟ್ರ ಮಟ್ಟಿಗೆ ನನಗೆ ಫುಡ್ಡಿಗೆ ಪ್ರಾಬ್ಲಮ್ ಆಗಿಲ್ಲ, because ಹೋದ ಕಡೆ ಎಲ್ಲ ಜನ ಚೆನ್ನಾಗಿದ್ರು, ಚೆನ್ನಾಗಿ ಮಾಡಿಕೊಟ್ರು ತಿಂಡಿ ಎಲ್ಲ. ಕೇಳಿದ ದಾಲ್ ಸಾರಾಗಲಿ ಆ ಥರ ಎಲ್ಲ, ಮೊಸರು ಕೊಡೋದು, ಖಾರ ಕಮ್ಮಿ ಮಾಡಿಕೊಡೋದು ಹಾಗೆಲ್ಲ. ಆ್ಯಂಡ್ ಚಪಾತಿ, ಹಾಲು ಇರ್ತಾಯಿತ್ತು, ದೋಸೆ, ಇಡ್ಲಿ, ಉಪ್ಪಿಟ್ಟು ತಿನ್ಸಿದ್ದೀನಿ ಎರಡು ದಿನ.
ಓ
ಸೊ ಹಾಗೆಲ್ಲ ಚೆನ್ನಾಗಿತ್ತು, ಸಖತ್ ಎಂಜಾಯ್ ಮಾಡಿದ್ವಿ, ಚೆನ್ನಾಗಿತ್ತು.
ಓ, ಆ?
ಸೊ ನಿಮಗೂ ಎಲ್ಲರೂ ಎಲ್ಲ ವೀಡಿಯೋಸ್ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ.
ಮೆಂತ್ಯ ಬಾತು.
ನಾವು ಅಷ್ಟೇ ಇಷ್ಟಪಟ್ವಿ, ಎಲ್ಲ ವೀಡಿಯೋಸ್ ಚೆನ್ನಾಗಿ ಬಂದಿದೆ ಅಂತ ಅನ್ಕೋತೀನಿ. Yes, can't wait to edit ಎಲ್ಲ ಅಪ್ಲೋಡ್ ಮಾಡೋದಕ್ಕೆ. ಈ ವಿಡಿಯೋ ಅಷ್ಟೊತ್ತಿಗೆ ನೀವೆಲ್ಲ ವೀಡಿಯೋಸ್ ನೋಡ್ಬಿಟ್ಟಿರ್ತೀರಾ. ಲೈಕ್ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಹೇಳಿ ಹೇಗೆ ಅನಿಸ್ತು ಅಂತ. ಹಾಗೆ please subscribe to my channel. Lots of love.
Bye bye everyone, see all in my next vlog. ಏನಾದರೂ ಹೊಸ ಕಂಟೆಂಟ್ ಜೊತೆ ಬರ್ತೀನಿ.